ಹೋಗಿದ್ರು, ಏನಾಯ್ತು ಸರ್?
ಯತ್ನಾಳ್ ಅವರು ದಿಲ್ಲಿಗೆ ಹೋಗಿದ್ರು. ನೀವು ಮಾಧ್ಯಮದವರು ಬಿಗ್ ಶಾಕ್, ಯತ್ನಾಳ್ಗೆ ಯಾರು ಭೇಟಿ ಇಲ್ಲ, ಭಾರೀ ಅಪಮಾನ, ವಿಜಯೇಂದ್ರದ ಭಾರೀ ಗೆಲುವು. ಯಾವ ನಾಟಕ ಮಾಡ್ಕೋತ ಕುಂಡ್ರಬೇಡ್ರಿ. ನೀವು ವಿಜಯೇಂದ್ರ ಹೊಗಳಿದಿತ್ತಂದ್ರೆ ಇಂದ್ರ ಚಂದ್ರ ಭೂಮಿ ಮ್ಯಾಗ ಒಬ್ಬನೇ ಹುಟ್ಟ್ಯಾನಂತ ನೀವು ಹೇಳ್ಕೊರಿ. ನಾ ಯಾರನ್ನೂ ಭೇಟಿಗೆ ಹೋಗಿಲ್ಲ, ನಾ ಯಾರ್ದು ಅಪಾಯಿಂಟ್ಮೆಂಟ್ ಕೇಳಿಲ್ಲ, ನನಗೇನು ಬೇಕು, ನನಗೇನು ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ.
ಅಲ್ಲ, ವೈಯಕ್ತಿಕ ಕೆಲಸಕ್ಕೆ ಹೋಗಿಲ್ಲ.
ನನ್ನ ವೈಯಕ್ತಿಕ ಕೆಲಸ, ನಮ್ಮ ಕಾರ್ಖಾನೆ ಕೆಲಸಕ್ಕೆ ಹೋಗಿದ್ದೆ. ಶೋಭಾ ಕರಂದ್ಲಾಜೆ ಅವರು, ಪ್ರಹ್ಲಾದ್ ಜೋಶಿ ಅವ್ರನ್ನ ಒಂದು ನಾಲ್ಕೈದು ಎಂ ಪಿಗಳನ್ನ ಭೇಟಿಯಾಗೀನಿ. ಅದನ್ನು ಬಿಟ್ಟರೆ ಯಾರ ಬಲ್ಲಿನೂ ಅಪಾಯಿಂಟ್ಮೆಂಟಿಗೆ ದೈನ್ಯನಾಗಿ ಅತ್ಯಂತ ಅಪಮಾನಕಾರಿಯಾಗಿ ನಾನು ಬಂದಿಲ್ಲ. ತಮ್ಮ ಮಾಧ್ಯಮದವರು ನಿಮಗೆ ಕೆಲವೊಂದು ಪ್ರೀತಿ ಅದಾವ ನಿಮ್ಮ ಮಾ ಏನು ನಿಮ್ಮ ಮಾಲಕರುಗಳಿಗೆ. ವಿಜೇಂದ್ರ ಮ್ಯಾಗ ಇಡ್ರು, ಅವ್ನು ಹೊಗಳ್ರಿ, ಬೇಕಾದಟ್ಟು ಹೊಗಳ್ರಿ. ನಾವು ನಡ ಅವ ಇರೋದ್ರಿಂದ ಮೂವತ್ತೈದು ಲೋಕಸಭೆ ಬರ್ತದ, ಹೊಗಳ್ರಿ, ನನಗೇನು ಗಂಟು ಹೋಗೋದೈತಿ.
ಈಗ ಯಡಿಯೂರಪ್ಪ
ಇರುವೇ ಇಪ್ಪತ್ತೆಂಟು ಅದಾವ. ಆದ್ರೂ ಪಂಪ್ ಹೊಡಿಬೇಕಾದ್ರೆ ಮೂವತ್ತೈದು ಲೋಕಸಭೆ ಗ್ಯಾರಂಟಿ ಕರ್ನಾಟಕದ ಹೊಡೀರಿ. ಯಾವ ಮಗ ಕೇಳವನು?
ಸರ್, ಹಾಗಿದ್ರೆ ಮುಂದಿನ ಲೋಕಸಭಾ ಚುನಾವಣೆ ಯಾರ ಮೇಲೆ ನಡೀತಂತೀರಿ ಸರ್?
ಬಿ ಎಸ್ ವೈ ಬೆಂಬಲಿಗ.
ನರೇಂದ್ರ ಮೋದಿಯವರು, ನರೇಂದ್ರ ಮೋದಿ ಮ್ಯಾಗೆ ಈ ಕರ್ನಾಟಕದ ಲೋಕಸಭೆ ನಡೀದು. ಯಾವ ಅಪ್ಪನ ಏನಿಲ್ಲ, ಇವ್ರ ಮೋತಿ ನೋಡಿ ಯಾರ ಓಟ್ ಹಾಕೋದಿಲ್ಲ. ನನ್ನ ಹೋರಾಟ ಏನದ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರರ ವಿರುದ್ಧ ನಾನು ಕಂಟಿನ್ಯೂ ಇರ್ತದ. ನನಗೆ ಯಾರೂ ಬೈದಿಲ್ಲ, ಎಚ್ಚರಿಕೆ ಕೊಟ್ಟಿಲ್ಲ, ಗಂಭೀರವಾದ ಎಚ್ಚರಿಕೆ ಏನು ಯಾವ ಯಾವನೂ ಕೊಟ್ಟಿಲ್ಲ.
ನಿಮ್
ಸುಮ್ಮನೆ ನೀವು ಟಿ ವಿಯವರು ಆ ಯೂಟ್ಯೂಬ್ ಚಾನಲ್ದವ್ರು ಹೊಡ್ಕೋತ ಕುಂಡಿರ್ತೀರಿ, ಹೊಡೀರಿ. ನನ್ನ ಹೆಸರಲ್ಲೇ ಟಿ ಆರ್ ಪಿ ಬರ್ತಿದ್ರೆ ಹೊಡ್ಕೋತ ಕುಂಡ್ರಿ.
ನಿಮ್ಮ ಮೇಲೆ ರೇಣುಕಾಚಾರ್ಯ ಕಂಟಿನ್ಯೂಸ್ ಆಗಿ
ರೇಣುಕಾಚಾರ್ಯ ವಾಗ್ದಾಳಿ.
ಹಾಂ, ನಾವೊಮ್ಮೆ ಹೇಳಿಬಿಟ್ಟಿನಲ್ರಿ, ಹಗಲೆಲ್ಲ ನೀವು ಅಂಥವ್ ಹೆಸರು ತೆಗಿಬೇಡ್ರಿ.
ರೇಣುಕಾಚಾರ್ಯ ಯಾಕೆ ಮಾತಾಡ್ತಾರಂತ ಹೊಳ ಮಳ?
ನಾ ಏನು ಮಾ ನೀವು ಹೋಗಿ ಕೇಳ್ರಿ.
ಅಲ್ಲ, ಯಾಕೆ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ನಾನು ಯಾರ ಬಗ್ಗೆನೂ ಹೇಳುದಿಲ್ಲ. ಒಮ್ಮೆ ಹೇಳಿಬಿಟ್ಟಿನಿ, ಏನಂತ ಹೇಳಿನಿ ನಿಮ್ಗೆ ಗೊತ್ತೈತಿ. ಅವು ಉತ್ತರ ಕೊಡುದಿಲ್ಲ. ನೀವು ನಂದು ಏನು ಅನ್ನೋದು ಅಟ್ಟೆ ಕೇಳ್ತ ಬರ್ರಿ. ಅವ ಹಂಗಂದಾನ್ರಿ, ಅವ ಹಿಂಗಂದಾನ, ಅವ ಅವ್ರಿಗೆಲ್ಲ ದಿನ ಹಾದಿ ಬೀದಿಯಾಗ ನಾನು ಹೇಳಿಕೆ ಕೊಡ್ಲಾಕಷ್ಟು ಲೋ ಲೆವೆಲ್ ರಾಜಕಾರಣಿ ಅಲ್ಲ.
ಅಲ್ಲ, ನಿಮ್ಮ ಪರ.
ಒಮ್ಮೆ ಹೇಳ್ಬಿಟ್ಟಿನಿ ಅವ್ರು ಏನದ ಅನ್ನೋದು. ನೀವು ಒಳ್ಳೊಳ್ಳೆ ಒಳ್ಳೊಳ್ಳೆ ಅಂಥವ್ರನ್ನ ಯಾಕೆ ತರ್ತೀರಿ? ಒಂದು ಸ್ಟೇಟಸ್ ಇದ್ದವ್ರ ಬಗ್ಗೆ ತರ್ತೀರಿ. ಯಾವನೋ ಒಬ್ಬ ಹುಚ್ಚತ್ತಾನ, ಯಾವನೋ ಒಬ್ಬ ಉತ್ತರ ಕುಮಾರ್ ಅತ್ತಾನ, ಮೊನ್ನೆ ಉತ್ತರ ಕುಮಾರ್ ಅತ್ತಾನ, ಯತ್ನಾಳ ನಮ್ಮ ಪಕ್ಷದ ಆಸ್ತಿ ಅತ್ತಾರ. ಇವೆಲ್ಲ ಯಾವ ನಾ I don't care.
Yes sir, thank you.
Yes sir, thank you sir.